ಜೆಡಿಎಸ್ಗೆ ಶಕ್ತಿ ತುಂಬಿದವರು ಚಿಕ್ಕಮಗಳೂರು ಕಡೂರು ಭಾಗದಲ್ಲಿ ಕೆಎಂ ಕೃಷ್ಣಮೂರ್ತಿ ಅವರು. ಕೃಷ್ಣಮೂರ್ತಿ ಅವರ ತಮ್ಮನ ಮಗ, ಕೆಂಪರಾಜು ಅವರ ಮಗ. ಹೇಗಿದೆ ಒಟ್ಟಾರೆ ಸಂಘಟನೆ?
ರಾಜಕೀಯದಲ್ಲಿ ಏನು ನಾನು ಹಣ ಮಾಡ್ಬೇಕು ಅಂತನೋ ಇನ್ನೊಂದಕ್ಕೂ ಬಂದಿಲ್ಲ. ದತ್ತಣ್ಣರ ನಾಯಕತ್ವದಲ್ಲೇ ಇದೆ ಸರ್, ನಾವೇನ್ ದತ್ತಣ್ಣನ್ ಬಿಟ್ಟಿಲ್ಲ. ನಮ್ಮ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆಲ್ರೆಡಿ 20,000 ಮೆಂಬರ್ಶಿಪ್ ಮಾಡಿದ್ವಿ.
ನಿಮ್ ಪಡೆ ಇದೆಯಲ್ಲ, ಅತಿ ದೊಡ್ಡ ಆರ್ಮಿ ಇದ್ದಂಗೆ.
ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರನ್ನೇ ಕೇಳಲಿ ಸರ್, ಹುಡುಗರೆಲ್ಲಿದಾರ ಅಂತಂದ್ರೆ ಚೇತ ಕಡೆ ಇದೆ.
ಬಿಜೆಪಿ ಜೆಡಿಎಸ್ ಮೈತ್ರಿ, ಬೆಳ್ಳಿ ಪ್ರಕಾಶ್ ಅವರಿದ್ದಾರೆ, ನೀವು ಓಡಾಡ್ತಾ ಇದ್ದೀರಾ, ಎಲ್ಲಾ ರೀತಿಯಲ್ಲೂ ರೆಡಿ ಆಗಿದ್ದೀರಾ ಎಲೆಕ್ಷನ್?
ಹಿಂದೆ ನಮ್ಮ ದೊಡ್ಡಪ್ಪರಾಗ್ಲಿ ನಮ್ಮ ತಂದೆಯರಾಗ್ಲಿ ಮಾಡ್ಕೊಂಡ್ ಕೆಲಸ ಅದೇ ರೀತಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಕೇಳೋದು, ನೀವು ಮಾವನವ್ರ ಕೂತ್ಕೊಂಡಾಗ ಏನ್ ಚರ್ಚೆ ನಡೆಯುತ್ತೆ? ಕಾಂಗ್ರೆಸ್ ಬಗ್ಗೆನಾ ಜೆಡಿಎಸ್ ಬಗ್ಗೆ?
ಮನೆಗೆ ನಾವ್ ಹೆಂಗಿದ್ರು ಯಾವತ್ತು ಹಳಿನಾಗ ಹೋಗ್ಬೋದು ಹೊರತು ಮನೆ ಮಗನಾಗಿರಕ್ ಆಗಲ್ಲ.
ನಿಖಿಲ್ ಅವ್ರ ಜೊತೆ ಒಡನಾಟ ಹೇಗಿದೆ?
ಸರ್, ಇವತ್ತು ಸೋತಿರ್ತಾರಲ್ಲ ಅವರೇ ಸರ್ ಲೈಫ್ ಲಾಂಗ್ ರಾಜಕಾರಣ ಮಾಡೋದು.
ನಿಮ್ಮ ಕನಸಿನ ಕಡೂರು.
ಎಲ್ಲಾರ್ನು ನೋಡಿದ್ರೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ರ, ನನ್ಗೂ ಅವಕಾಶ ಕೊಡ್ರಿ. ಯಾಕೆ ಅಂತಂದ್ರೆ ನಾನೇ ಹೊಸಬ ಅಲ್ಲ, ನಿಮ್ಮನೆ ಮಗ ಅಂತ ನಿಮ್ ಎಲ್ಲರಿಗೂ ಭಾವನೆ ಇದೆ. ಒಂದ್ಸತಿ ಅವಕಾಶ ಕೊಟ್ಟು ನೋಡ್ರಿ, ಖಂಡಿತ ಈ ಜವಾಬ್ದಾರಿನ ಚಿಕ್ಕ ವಯಸ್ಸಲ್ಲಿ ನಾನು ಉಳ್ಸ್ಕೊಂಡೆ ಉಳ್ಸ್ಕೊಂಡೆ.
ನಮಸ್ಕಾರ ವೀಕ್ಷಕರೇ, Connect Karnataka ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜನರೊಂದಿಗೆ ಜನತಾದಳ ಜೆಡಿಎಸ್ ನ ಹೊಸ ಅಭಿಯಾನ ವಿಧಾನಸಭಾ ಚುನಾವಣೆಗೆ 3 ವರ್ಷ ಮುಂಚಿತವಾಗಿ ಶುರುವಾಗಿದೆ. ನಿಖಿಲ್ ಅವರು ಯುದ್ಧ ಕಾಲದಲ್ಲಿ ಯಾಕಪ್ಪ ಶಸ್ತ್ರಾಭ್ಯಾಸ ಇವಾಗಿಂದಲೇ ಶುರು ಮಾಡೋಣ ಅನ್ಬಿಟ್ಟು ಇಡೀ ರಾಜ್ಯದಲ್ಲಿ ಸುತ್ತುತ್ತಾ ಇದ್ದಾರೆ. ಇವತ್ತು ಅವರ ಕಾರ್ಯಕ್ರಮ ಶಿವಮೊಗ್ಗ ಗ್ರಾಮಾಂತರದಲ್ಲಿ. ಶಿವಮೊಗ್ಗ ಗ್ರಾಮಾಂತರದಲ್ಲಿ ಎರಡನೇ ಬಾರಿ ಶಾಸಕಿ ಆಗಿರುವಂತಹ ಜೆಡಿಎಸ್ ನ ಶಾರದಾ ಪೂರ್ಯ ನಾಯಕ್ ಅವರ ಕ್ಷೇತ್ರದಲ್ಲಿ. ನಮಗೆ ಖುಷಿ ಅಂದ್ರೆ ಜೆಡಿಎಸ್ಗೆ ಶಕ್ತಿ ತುಂಬಿದವರು ಚಿಕ್ಕಮಗಳೂರು ಕಡೂರು ಭಾಗದಲ್ಲಿ ಕೆಎಂ ಕೃಷ್ಣಮೂರ್ತಿ ಅವರು 3 ಬಾರಿ ಜೆಡಿಎಸ್ ನಿಂದ ಶಾಸಕರಾಗಿದ್ರು. ಆ ನಂತರದಲ್ಲಿ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಅಲ್ಲಿ ಗೆದ್ರು. ಕೃಷ್ಣಮೂರ್ತಿ ಅವರ ತಮ್ಮನ ಮಗ, ಕೆಂಪರಾಜು ಅವರ ಮಗ ಚೇತನ್ ಕೆಂಪರಾಜು ಅವರು ನಮ್ ಜೊತೆ ಇದ್ದಾರೆ. ಕಳೆದ ಬಾರಿನೇ ಜೆಡಿಎಸ್ ಟಿಕೆಟ್ ಸಿಗಬೇಕಿತ್ತು, ಸಾಕಷ್ಟು ಶ್ರಮ ವಹಿಸಿ ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲಾರು MLA ಆಗೋದಂತೆ ಅಲ್ಲ, ಬರೀ ಅಧಿಕಾರಕ್ಕಲ್ಲ, ಪಕ್ಷ ಸಂಘಟನೆ ಮುಖ್ಯ. ಆ ಪಕ್ಷ ಸಂಘಟನೆ ಚೇತನ್ ಅವ್ರ ಕೆಲಸ ದೊಡ್ಡದಿದೆ. ನಮ್ ಜೊತೆ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. Sir welcome.
Sir ನಮಸ್ತೆ ಸರ್.
ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದೆ ಸರ್.
ನಿಮ್ ಸ್ಟೇಟಸ್ ನೋಡ್ರು ಗೊತ್ತಾಗುತ್ತೆ, ತುಂಬಾ ಅದ್ಭುತವಾಗಿ ಓಡಾಡ್ತಾ ಇದ್ದೀರಾ. ಕಳೆದ ಬಾರಿ ಟಿಕೆಟ್ ಮಿಸ್ ಆದ್ರೂ ಕೂಡ ತುಂಬಾ ಚರ್ಚೆ ನಡೆದಿತ್ತು, ಕ್ಷೇತ್ರನ ಬಿಟ್ಟಿಲ್ಲ, ತುಂಬಾ ಆಕ್ಟಿವ್ ಆಗಿ ಓಡಾಡ್ತಿದ್ದೀರಾ.
ಹೌದು ಸರ್.
ಹೇಗಿದೆ ಒಟ್ಟಾರೆ ಸಂಘಟನೆ?
ಸರ್, ಇವತ್ತು ನಾವು ಏನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದೀವಿ ಅನ್ನೋಕೆ ಒಂದ್ ಸಾಕ್ಷಿ ಏನು ಅಂತಂದ್ರೆ, ನಮ್ಮ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆಲ್ರೆಡಿ 20,000 ಮೆಂಬರ್ಶಿಪ್ ಮಾಡಿದೀವಿ.
ಓಕೆ.
ಇನ್ನೂ 10,000 ಮೆಂಬರ್ಶಿಪ್ ನ ತಂದಿದೀವಿ, ಸ್ವಲ್ಪ ಎಲ್ಲ ಕಲೆಕ್ಟ್ ಮಾಡ್ಕೊಂತ ಇದೀವಿ. ಅಂದ್ರೆ ಪ್ರೈಮರಿ ಮೆಂಬರ್ಶಿಪ್ ನ ಪ್ರತಿ ಹಳ್ಳಿಲಿ ನಮ್ಮ ಎಲ್ಲ ಪಕ್ಷದ ಏನು ಹುಡುಗರಿದ್ದಾರೆ, ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲಾರು ಸೇರ್ಕೊಂಡು ಮನೆ ಕೆಲಸದ ತರ ಅದನ್ನ ನೋಂದಣಿ ಮಾಡ್ತಾ ಇದ್ದಾರೆ. ಆಲ್ರೆಡಿ 20,000 ನೋಂದಣಿ ಮಾಡಿ ಇನ್ನೂ 10,000 ಆಲ್ರೆಡಿ ತಂದಿದೀವಿ. ಇನ್ನೂ ಹೆಚ್ಚು ಎಷ್ಟು ಸಾಧ್ಯ ಇದೆಯೋ ನಾವು, ನನಗೆ ಏನ್ ಆಸೆ ಇದೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಡೂರು ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚು ನೋಂದಣಿ ಮಾಡಿರುವಂತ ಕ್ಷೇತ್ರ ಆಗ್ಬೇಕು ಅಂತ ಆಸೆ ಇದೆ. ಅದು ಖಂಡಿತ ದೇವರ ಆಶೀರ್ವಾದ, ಜನರ ಆಶೀರ್ವಾದದಿಂದ ಖಂಡಿತ ನೆರವೇರಿಸ್ತೀವಿ ಸರ್.
ಸರ್, ಒಂದ್ಸಲ ಗ್ರಾಮ ಪಂಚಾಯತಿ ಚುನಾವಣೆ ಗೆದ್ರೆ ಸೋತ್ರೆ ಹಿಡಿಯಕ್ಕಾಗಲ್ಲ ಇವತ್ತು.
ಹಾ ಸರ್.
ಅದ್ರಲ್ಲಿ ನಿಮ್ಗೆ ರಾಜಕೀಯ ಅನ್ನೋದು ಹಾಸು ಒದ್ದು ಮಲಗಿದ ನಿಮ್ ಕುಟುಂಬ. ಈಗ ನಿಮ್ ಮಾವನವರು ಶಾಸಕರು, ಪಕ್ಷ ಯಾವ್ದ್ ಬೇಕಾರಾಗಿರ್ಲಿ, ರಾಜಕೀಯ ಅಂದ್ರೆ ನಿಮ್ ದೊಡ್ಡತನ.
ಹಾ ಸರ್. ಹೌದು ಹೌದು ಸರ್.
ಇಷ್ಟೆಲ್ಲ ಆದ್ರೂ ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಕೂಡ ಪಕ್ಷ ಸಂಘಟನೆ ನಾನು ಏನೋ ಮಾಡ್ಲೇಬೇಕು ಅನ್ನೋ ನಿಮ್ಮ ಪರಿಶ್ರಮ ಇದೆಯಲ್ಲ, ಜನ ಹೇಗ್ ಸ್ಪಂದಿಸ್ತಿದಾರೆ ಹೋದ್ ಕಡೆ ಎಲ್ಲ?
ಹಾ ಸರ್. ಸರಿ, ಫಸ್ಟ್ ಮನೆ ಕಟ್ಕೊಂಡ್ರೆಲ್ಲ ವಾಸ ಮಾಡಕ್ಕಾಗದು.
ಕರೆಕ್ಟ್.
ನಾವು ಮನೆನೇ ಕಟ್ಟದಲ್ಲೇ ಬರೀ ಎಲ್ಲೋ ನಿಂತ್ಕೊಳಕ್ ಆಗಲ್ಲ ಸರ್ ಇವತ್ತು.
ಹಾ, ಹೌದು.
ಅಂದ್ರೆ ಮನೆ ಕಟ್ತಾ ಇದೀವಿ ಇವತ್ತು, ನಂತರ ನಾವೇ ವಾಸ ಮಾಡೋದು.
ಹ್ಮ್
ಅಂದ್ರೆ ಪಕ್ಷನ ನಾವು ಹೆಂಗ್ ಕಟ್ತಾ ಇದೀವಿ ಅಂದ್ರೆ ನಮ್ಮ ಸ್ವಂತ ಮನೆ ರೀತಿ ಕಟ್ತಾ ಇದೀವಿ. ಈಗ ನಾವು ಸೇರ್ಕೊಂಡಿದ್ದು MP ಎಲೆಕ್ಷನ್ಗೆ ಸರ್, ಅಧಿಕೃತವಾಗಿ JDS ಸೇರ್ಕೊಂಡಿದ್ದು MP election.
ಹೌದು
ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಪಕ್ಷದ ಕಾರ್ಯಕ್ರಮದಲ್ಲೂ ಭಾಗವಹಿಸಿದೀವಿ. ಚನ್ನಪಟ್ಟಣ ಚುನಾವಣೆ ಇರ್ಬೋದು, ಮಂಡ್ಯ ಮೈಸೂರು ಪಾದಯಾತ್ರೆ ಇರ್ಬೋದು, ನಮ್ಮಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರು ಸರ್ ಪಕ್ಷದಲ್ಲಿ ಒಂದು ಕಾರ್ಯಕ್ರಮ ಬಿಡದಂಗೆ ಜೊತೆಗೆ ಪಾಲ್ಗೊಂಡು ನಾವು ಸಂಘಟನೆ ಮಾಡ್ತಾ ಇದೀವಿ ಸರ್.
ಹೌದು. ಹ್ಮ್ ಹ್ಮ್
ಕಾರಣ ಏನು ಅಂತಂದ್ರೆ ನೀವು ಹೇಳಿದ್ರಲ್ಲ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡಬಾರ್ದು. ನಾವ್ ಏನೇ ಇದ್ರು ಆ ಟೈಮಿಗೆ ನಾವು ನಮ್ದೇನು ಇಂಟೆನ್ಷನ್ ಅಂತಂದ್ರೆ ಚಿಕ್ಕ ಮಕ್ಳಿಂದ ಹಿರಿಯ ವಯಸ್ಸಾಗಿರೋ ಅಜ್ಜಂದ್ರಿಂದ ಹಿಡಿದು ನಮ್ಮ ಹೆಸರು ಹೇಳ್ಬೇಕು, ಆ ಹುಡ್ಗ ಇದಾನೆ, ಆ ಹುಡ್ಗಂಗ್ ಒಂದ್ಸತಿ ಅವಕಾಶ ಕೊಡ್ಬೇಕು ಅನ್ನೋ ಭಾವನೆ ಬಂದ್ರೆ ಮಾತ್ರ ಸರ್ ನಾವು ಪಕ್ಷ ಗಟ್ಟಿಯಾಗಿ ಉಳಿಯಕ್ ಸಾಧ್ಯ.
ಹಾ ಹಾ.
ಯಾಕೆಂದ್ರೆ ಇದು ಹಿಂದೆ ನಮ್ಮ ದೊಡ್ಡಪ್ಪರಾಗ್ಲಿ ನಮ್ಮ ತಂದೆಯರಾಗ್ಲಿ ಮಾಡ್ಕೊಂಡ್ ಬಂದಿದ್ ಕೆಲ್ಸ, ಅದೇ ರೀತಿ ನಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಕಳೆದ ಬಾರಿ ಪಂಚರತ್ನ ಯಾತ್ರೆ ಸಂದರ್ಭದಲ್ಲಿ ಇದೆ ಹೊಳೆ ಹೊನ್ನೂರಲ್ಲಿ ನೋಡಿದ್ದೆ, ನಿಮ್ ಪಡೆ ಇದೆಯಲ್ಲ ಅತಿ ದೊಡ್ಡ ಆರ್ಮಿ ಇದ್ದಂಗೆ, ಎಲ್ಲ ಮುತ್ತಾಕಬಿಟ್ಟಿದ್ರು ಕುಮಾರಣ್ಣಂಗೆ.
ಹಾ ಸರ್. ಹಾ ಸರ್.
ಕುಮಾರಣ್ಣನ್ ಕೆಳಗಿಳಿಯಕ್ ಬಿಡ್ಲಿಲ್ಲ.
ಹಾ ಸರ್.
ಅದು ನಿಮ್ಮ ಶಕ್ತಿ, ನೀವು ಅವರಿಗೆ ಕೊಡ್ತಿರುವಂತ ವಿಶ್ವಾಸ.
ಹಾ ಹೌದು ಸರ್.
ಒಟ್ಟಾರೆ ಯುವ ಪಡೆ ಹೇಗೆ ಸಾಗ್ತಾ ಇದೆ ನಿಮ್ ಜೊತೆ ಅಂತ?
ಸರ್, ನಮ್ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರನ್ನೇ ಕೇಳಲಿ ಸರ್, ಹುಡುಗರು ಎಲ್ಲಿದಾರ ಅಂತಂದ್ರೆ ಚೇತ ಕಡೆ ಇದೆ ಅಂತ.
ಹ್ಮ್ ಹೌದು
ಆ ಭಾವನೆ ಬಂದಿರೋದು ಯಾಕೆ ಅಂತಂದ್ರೆ ನಾನು ಒಬ್ಬ ಹುಡುಗ ಇದ್ದೀನಿ, ಯುವಕ ಇದ್ದೀನಿ.
ಹೌದು.
ನನಗೆ ಸರ್, ನನಗೆ ಏನು ಅಂತಂದ್ರೆ ರಾಜಕೀಯದಲ್ಲಿ ಏನು ನಾನು ಹಣ ಮಾಡ್ಬೇಕು ಅಂತನೋ ಇನ್ನೊಂದಕ್ಕೂ ಬಂದಿಲ್ಲ. ನಾವೇನು ನಮ್ ಕುಟುಂಬದಲ್ಲಿ ಸರ್ವಿಸ್ ಮಾಡ್ಕೊಂಡ್ ಬಂದಿದ್ರು ಆ ಸರ್ವಿಸ್ ನ ಮತ್ತೆ ಕಂಟಿನ್ಯೂ ಮಾಡ್ಬೇಕು, ಅದನ್ನ ನಿಲ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಬಂದಿರೋದು ಸರ್.
ಓಕೆ.
ಯಾಕಂದ್ರೆ ಯಾರ ಓಪನ್ ಚಾಲೆಂಜ್ ಆಗಿ ಮಾತಾಡ್ಲಿ ಸರ್, ನಮ್ಮ ಕಾಲ ವ್ಯಾಪ್ತಿಯಲ್ಲಿ ಅವಾಗ ಅವಕಾಶ ಸಿಕ್ತಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದೀವಿ ಸರ್.
ಹ್ಮ್ ಖಂಡಿತವಾಗ್ಲು.
ಆ ರೀತಿ ಮುಂದಿನ ದಿನದಲ್ಲಿ ನನಗೂ ಒಂದ್ಸತಿ ಅವಕಾಶ ಕೊಟ್ರೆ ಖಂಡಿತ ದತ್ತಣ್ಣವ್ರ ನಾಯಕತ್ವದಲ್ಲೇ ಇದೀವಿ ಸರ್. ನಾವೇನ್ ದತ್ತಣ್ಣನ್ ಬಿಟ್ಟಿಲ್ಲ. ನಮ್ಮ ನಾಯಕರು ಯಾರು ಅಂತಂದ್ರೆ, ಪಕ್ಷದ ನಾಯಕರು ಯಾರು ಅಂದ್ರೆ ದತ್ತಣ್ಣ ಅವರೇ.
ದತ್ತಣ್ಣ ಅವರು ಒಂದ್ಸಲ ಕಾಲು ಹೊರಕಾಕ್ ಒಳಗ್ ಬಂದ್ಬಿಟ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಅಲ್ವಾ
ಆದ್ರೂ ನಮ್ಗೆ ಇವತ್ತು ಗುರುಗಳಾಗ್ಲಿ ನಾಯಕರಾಗ್ಲಿ ಯಾರು ಅಂತಂದ್ರೆ YSV Dattanna ಅವರೇ ಸರ್.
ಸರ್? ಮತ್ತೊಂದ್ ಕಡೆ ಇವತ್ತಿನ ರಾಜಕೀಯ ಭಾರಿ ಕಷ್ಟ. ನಿಮ್ ದೊಡ್ಡಪ್ಪ ಅವ್ರು ಮಾಡ್ತಾ ಇದ್ದಿದ್ದು, ನಿಮ್ ತಂದೆಯವ್ರು ಮಾಡಿದ್ದು, ಅಥವಾ ಈಗ ನಿಮ್ ಮಾವನವ್ರು ಮಾಡ್ತಾ ಇದ್ದಿದ್ದು, ನೆಕ್ಸ್ಟ್ ಬದ್ಲಾಗ್ತಾ ಹೋಗುತ್ತೆ.
ಹೌದು. ಹಾ
ಇವತ್ತು ಎಲ್ಲದಕ್ಕೂ ಜನರಿಗೆ ಮೊಬೈಲ್ ಅಲ್ಲೇ ಆನ್ಸರ್ ಮಾಡ್ಬೇಕು. ಅದಕ್ಕೆ ಈಗ ಮೊಬೈಲ್ ಅಲ್ಲೇ ಸದಸ್ಯತ್ವ ಅಭಿಯಾನ.
ಹೌದು. ಹಾ ಸರ್.
ಬಿಜೆಪಿ JDS ಮೈತ್ರಿ ಎಲ್ಲ ಒಂದ್ ಕಡೆ ಕಡೂರಲ್ಲಿ ನಿಮ್ಗೆ ಗೊತ್ತು, ಬೆಳ್ಳಿ ಪ್ರಕಾಶ್ ಅವ್ರು ಇದ್ದಾರೆ, ನೀವು ಓಡಾಡ್ತಾ ಇದ್ದೀರಾ, ಎಲ್ಲಾ ರೀತಿಯಲ್ಲೂ ರೆಡಿ ಆಗಿದ್ದೀರಾ ಎಲೆಕ್ಷನ್?
ಸರ್, ಈಗ ಜನತಾದಳ ಪಕ್ಷನೇ ಸ್ಟ್ರಾಂಗ್ ಇದ್ದಿದ್ದು. ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅವಕಾಶ ಸಿಕ್ಕಿರೋದೇ ಜನತಾದಳದಿಂದ.
ಓಕೆ, ಹೌದು ಹೌದು,
ಬಹಳ ಜನ ಜನತಾದಳದಿಂದ ಗೆದ್ದಿದ್ದಾರೆ. ಈಗ ನಾವು ಮೈತ್ರಿ ಆಗಿದೀವಿ ಅಂತ ನಮ್ಮ ಪಕ್ಷದ ಅಸ್ತಿತ್ವ ಬಿಟ್ರೆ ನಮ್ಮ ಪಕ್ಷ ಅಸ್ತಿತ್ವ ಇಲ್ದಂಗ ಆಗುತ್ತೆ.
ಕರೆಕ್ಟ್.
ಆವಾಗ ನಮ್ ನಡೆ ಏನಿರ್ಬೇಕು ನಾವು ಮಾಡ್ಲೇಬೇಕು ಸರ್. ನಮ್ ಪಕ್ಷದಿಂದ ನಾವ್ ಏನ್ ಮಾಡ್ಬೇಕು, ನಮ್ ಕಾರ್ಯಕರ್ತರು ಉಳಿಸ್ಕೋಬೇಕು, ಪಕ್ಷದವ್ರು ಉಳಿಸ್ಕೋಬೇಕು, ಎಲ್ಲರನ್ನು ಉಳಿಸ್ಕೊಳ್ಳೇಬೇಕು ಸರ್. ಇಲ್ಲ ಅಂದ್ರೆ ಪಕ್ಷ ಅಲ್ಲಿ ನಿಷ್ಕ್ರಿಯ ಆಗ್ಬಿಡುತ್ತೆ ಸರ್. ಹಂಗಾಗಿ
ನಾನು ಪಕ್ಷ ಬೇರೆ ಆಗಿರ್ಲಿ, ಆದ್ರೂ ಸಂಬಂಧಿಕರಾಗಿ ಕೇಳೋದು, ನೀವು ಮಾವನವ್ರು ಕೂತ್ಕೊಂಡಾಗ ಏನ್ ಚರ್ಚೆ ನಡೆಯುತ್ತೆ? ಕಾಂಗ್ರೆಸ್ ಬಗ್ಗೆನಾ ಜೆಡಿಎಸ್ ಬಗ್ಗೆನಾ?
ಸರ್, ರಾಜಕೀಯವಾಗಿ ಅವ್ರ ಏನಿಲ್ಲ ಸರ್. ಈಗ ಏನಾಗಿದೆ ಅಂದ್ರೆ ಸರ್, ಮನೆಗೆ ನಾವ್ ಹೆಂಗಿದ್ರು ಯಾವತ್ತು ಅಳಿನಾಗ ಹೋಗ್ಬೋದು ಹೊರ್ತು ಅಲ್ಲಿ ಮನೆ ಮಗನಾಗಿರಕ್ ಆಗಲ್ಲ.
ಹಾ, ಕರೆಕ್ಟ್. ಓಕೆ
ನಾವ್ ಮನೆ ಮಗ ಎಲ್ಲಿರ್ತೀವಿ ಅಂತಂದ್ರೆ ನಮ್ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲೇ ಇರ್ಬೇಕು ಸರ್. ಹಂಗಾಗಿ ಅವರು ನೋಡಿ ರಾಜಕೀಯ ಹೆಜ್ಜೆ ಇಡಪ್ಪ ಹುಷಾರು ಅಂತ ಒಂದ್ ಮಾತು ಹೇಳ್ತಾರೆ ದೊಡ್ಡರಾಗಿ. ಖಂಡಿತ ಅದೇ ರೀತಿಲಿ ಹೋಗ್ತಾ ಇದೀನಿ ಸರ್.
ಸರ್, ನಂಗೆ ತುಂಬಾ ಚೆನ್ನಾಗಿ ನಾನ್ ಅನ್ಕೊಳ್ಳೋದು ಹುಣಸೂರ್.
ಅವರಲ್ಲಿ ಏನ್ ಕಲಿತೀನಿ ಅಂದ್ರೆ ಸರ್, ಒಂದು ಕೆಲಸ ಮಾಡಿದ್ದಾರೆ, ಕೆಲವು ಆಗ್ದಲೇ ಇದ್ದಿದ್ನ ಓಡಾಡ್ಕೊಂಡ್ ಮಾಡ್ತಾ ಇದ್ರಲ್ಲ, ಅದನ್ನ ನಾನು ಒಂದ್ ಛಲ ತಗೊಂಡಿದ್ದೀನಿ. ಅವರು ಒಂದು ಆಫೀಸ್ ಮಾಡಿದ್ದಾರೆ, ಪ್ರತಿ ಒಬ್ರಿಗೂನು ಈ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಈ ಅಂಗವಿಕಲ ವೇತನ, ಇವನ್ನೆಲ್ಲ ಏನ್ ಮಾಡ್ತಾರೆ ಅವರು ಆಫೀಸಲ್ಲಿ ಸಬ್ಮಿಟ್ ಮಾಡಿದ್ರೆ ಸಾಕು, ಸೈನ್ ಹಾಕಿಸ್ಕೊಂಡು ಅಪ್ಲಿಕೇಶನ್ ಎಲ್ಲ ಅವರೇ ಇಸ್ಕೊಂತಾರೆ, ಫೋಟೋ ಇಸ್ಕೊಂತಾರೆ, ಎಲ್ಲ ಮಾಡ್ತಾರೆ.
ಓಕೆ,
ಆ ತರ ನಮ್ ಕ್ಷೇತ್ರದಲ್ಲೂ ನಾನ್ ಮಾಡ್ಬೇಕು ಅಂತ ಬಹಳ ಆಸೆ ಇದೆ ಸರ್ ಮುಂದೆ.
ಇಲ್ಲ ಸರ್, JDS ನ ಭವಿಷ್ಯನೇ ಯುವಶಕ್ತಿ, ನಿಖಿಲ್ ಅವ್ರ ನಾಯಕತ್ವ, ಹುಣಸೂರು ಹರೀಶ್ ಗೌಡ್ರ ಆಗಿರ್ಬೋದು, ಗುರುಮಿಟ್ಕಲ್ ಕಂದಕೂರ್ ಆಗಿರ್ಬೋದು, ಹಾಸನ್ ಸ್ವರೂಪ್ ಅವರಾಗಿರ್ಬೋದು, ಜೊತೆಗೆ ಸಮೃದ್ಧಿ ಮಂಜುನಾಥ್ ಅವರಾಗಿರ್ಬೋದು, ಸಾಕಷ್ಟು ಜನ ಯುವ ಸಮುದಾಯ ನುಗ್ತಾ ಇದೆ.
ಹೌದು ಹೌದು, ಹಾಸನ್ ಸ್ವರೂಪ. ಹೌದು ಸರ್.
ಆ ಲಿಸ್ಟಿಗೆ ನೀವು ಸೇರ್ಕೋಬೇಕನ್ನೋದು ಸಾಕಷ್ಟು ಜನರ ಒತ್ತಾಸೆ ಅಂತಾನೆ ಅನ್ಕೋಬಹುದು.
ಹಾ
ಯಾಕಂದ್ರೆ ನಿಮ್ಮಿಂದೆ ಅಂತ ಒಂದು ಶಕ್ತಿ ಇದೆ.
ಹಾ ಸರ್.
ಒಂದ್ ಕಡೆ ಯುವಕರಾಗಿರ್ಬೋದು, 30ರಿಂದ 45 ವರ್ಷದ ಟಾರ್ಗೆಟ್ ನಿಮ್ ಜೊತೆ ಎಲ್ಲಾರು ಇದ್ದಾರೆ.
ಹಾ ಸರ್.
ಜೊತೆಗೆ ಹಿರಿಯರು ಕಿರಿಯರು ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಹೇಗೆ ಹೋಗ್ತಿದ್ದೀರಾ?
ಸರ್, 40 ವರ್ಷದ ಒಳಗೆ ಏನಿದ್ದಾರೆ ಅವ್ರಿಗೆ ಬಹಳ ಆಸೆ ಇದೆ ಸರ್.
ಹಾ, ಹೌದು,
ಯಾಕೆಂದ್ರೆ ಒಬ್ಬ ಯುವಕನ್ ಮಾಡಿದ್ರೆ ಎಲ್ಲರಿಗೂ ಏನಾಗಿದೆ ಅಂತಂದ್ರೆ ಇನ್ನೊಬ್ರನ್ನ ಯಾರನ್ನೋ ಕರ್ಕೊಂಬಂದು ಗ್ರಾಮದಲ್ಲಿ ಅಥವಾ ಯಾವ್ದೋ ಟೌನ್ ಅಲ್ಲಿ ಯಾರನ್ನೋ ಒಬ್ರು ಲೀಡರ್ ಕರ್ಕೊಂಬಂದು ಕೆಲಸ ಮಾಡಿಸ್ಬೇಕು ಅನ್ನೋ ಭಾವನೆ ಇದೆ. ಆದ್ರೆ ನಮ್ ಕುಟುಂಬದಲ್ಲಿ ಮೊದ್ಲಿಂದ ನಾವ್ ಏನ್ ನಡ್ಕೊಂಡ್ ಬಂದಿದೀವಿ ಅಂತಂದ್ರೆ, ಯಾರೇ ಬಂದ್ರು ಡೈರೆಕ್ಟ್ ಆಗಿ ನಮ್ಮನ್ನೇ ಭೇಟಿ ಮಾಡ್ಬೋದು, ನಮ್ಗ್ ನಾವೇ ಸಿಗ್ತೀವಿ.
ಓಕೆ, ಹೌದು,
ಆ ಮೊದ್ಲಿಂದ ನಡ್ಕೊಂಡ್ ಬಂದಿರೋ ಪದ್ಧತಿಗೆ ನಮ್ ಕ್ಷೇತ್ರದಲ್ಲಿ ನಾವು ಕಂಟಿನ್ಯೂ 4 ಬಾರಿ ಆಯ್ಕೆ ಆಗಿರೋದು. ಅದು ಇವತ್ತಿಗೂ ನಮ್ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಫಸ್ಟ್ ಯಾರ 4 ಬಾರಿ ಕಂಟಿನ್ಯೂ ಆಯ್ಕೆ ಆಗಿರೋದು ಅಂತಂದ್ರೆ ಅದ್ ನಾವೇನೆ. ಅದ್ ಕಾರಣ ಏನು ಅಂತಂದ್ರೆ ಸರ್ವಿಸ್.
ಖಂಡಿತ
ಅದು ಜನಗಳಿಗೆ ಏನು ಈಗ ಈಸಿಯಾಗಿ ಸಿಗುತ್ತೆ ಅನ್ನೋದ್ ಮಾತ್ರ ಜನಕ್ಕೆ.
ಹೌದು.
ಈಗ ನಮ್ಮನೇನ ಎಷ್ಟೋ ಜನ ಇವತ್ತು ಎಷ್ಟೋ ಜನ ಅಧಿಕಾರದಲ್ಲಿ ಯಾರೇ ಇರ್ಲಿ ನಮ್ಮ ಮನೆಗ್ ಬಂದು ಈ ತರ ಕೆಲಸ ಇದೆ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಮೊದ್ಲಿಂದ ನಡ್ಕೊಂಡ್ ಬಂದಿರೋ ವಾಡಿಕೆ ಅದು.
ನಿಮ್ ಮನೆ ಒಂಥರ ಪವರ್ ಹೌಸ್ ಅಲ್ವಾ?
ಹಾ ಸರ್, ಹೌದು ಸರ್.
ಓಕೆ ಸರ್, ಎಲ್ಲಾ ರೀತಿ ಲೆಕ್ಕಾಚಾರಗಳು ನಡೀತಾ ಇದೆ. ಅದಾಗ್ಲೇ 2028 ಏನ್ ದೂರ ಇಲ್ಲ, 25 ಮುಗ್ದೋಯ್ತು.
ಹಾ
ನೆಕ್ಸ್ಟ್ ಇಯರ್ ಎಲೆಕ್ಷನ್ ಹೀಟ್ ಶುರು ಆಗ್ಬಿಡುತ್ತೆ.
ಹೌದು
ನಿಖಿಲ್ ಅವ್ರ ಜೊತೆ ಒಡನಾಟ ಹೇಗಿದೆ?
ಸರ್ ತುಂಬಾ ಚೆನ್ನಾಗಿದೆ ಸರ್.
ಓಕೆ.
ಅವರು ಕಡೂರಲ್ಲಿ ಕಾರ್ಯಕ್ರಮ ಆಕ್ಚುಲಿ ನಾಳೆ ಇತ್ತು ನಮ್ದು, ಅಂದ್ರೆ ಶೃಂಗೇರಿ ಕಡೂರು ಎರಡು ಇತ್ತು. ಅದು ನಮ್ ಏನೋ ಜಿಲ್ಲೆ ವ್ಯಾಪ್ತಿಲಿ ಅಂತ ಮುಂದೂಡಿದ್ದಾರೆ. ಅದು ದಿನಾಂಕ ಕಾಯ್ತಾ ಇದೆ, ಅದಕ್ಕೆ ಮಾತಾಡ್ಸಿ ಆಗತ್ತೆ ಅಂತ ಅದಕ್ಕೋಸ್ಕರ ಮಾತಾಡ್ಕೊಂಡು
ಏನ ಹಾಸನ ಜೊತೆಗೆ ನಿಮ್ದು ಆಗುತ್ತಾ ಹಂಗಾರೆ? ಓಕೆ ಓಕೆ. ಶೃಂಗೇರಿಲೂ ಸುಧಾಕರ್ ಶೆಟ್ಟರ್ ಜೋರಾಗಿ ನುಗ್ತಿದ್ದಾರೆ. ಲಾಸ್ಟ್ ಟೈಮು ತುಂಬಾ ಚರ್ಚೆ ಆಗಿತ್ತು.
ಹಾ ಸರ್.
ಸರ್, ರಾಜಕೀಯ ಮಾಡಕ್ ಏನ್ ಬೇಕು ಸರ್? ಜನ ಬೇಕಾ, ಹಣ ಬೇಕಾ, ಗುಣ ಬೇಕಾ?
ಸರ್ ಗುಣ ಮತ್ತೆ ಜನ ಇದ್ರೆ ಸಾಕು ಸರ್.
ಹಣ ಬೇಕಾಗಿಲ್ಲ.
ಜನ ಹಣ ಬೇಕು ಸರ್, ಹಣ ಇಲ್ದಂಗೆ ಚುನಾವಣೆ ಮಾಡಕ್ ಆಗಲ್ಲ ಯಾರಾದ್ರೂ. ಆದ್ರೂ ಫಸ್ಟ್ ನೋಡೋದು ವ್ಯಕ್ತಿನ, ಆಮೇಲೆ ನೋಡೋದು ಜಾತಿನ. ಇವತ್ತು ಏನಾಗ್ಬಿಟ್ಟಿದೆ ಸರ್, ಜಾತಿ ಪ್ರಾಬಲ್ಯ ಜಾಸ್ತಿ ಆಗಿದೆ 100% ಇವತ್ತು ಹಂಗ ಆಗ್ಬಿಟ್ಟಿದೆ ಸರ್.
ಜಾತಿ ಅನಿವಾರ್ಯ. ಓಕೆ
ಇವತ್ತು ಜಾತಿಯಿಂದನೇ ನಡೆಯೋದು ರಾಜಕಾರಣ.
ಓಕೆ
ನಾನು ಅಂತಲ್ಲ, ಯಾರು ಮಾಡೋದಾದ್ರೂ ಜಾತಿಯಿಂದನೇ ಮಾಡ್ಬೇಕು.
ಓಕೆ.
ಆದ್ರೆ ನಾವು ಅದನ್ನ ಮೀರ್ ಮಾಡ್ತಾ ಇದೀವಿ. ಕಾರಣ ಏನು ಅಂತಂದ್ರೆ ಈ ಯುವಶಕ್ತಿಲಿ ಜಾತಿ ಇಲ್ಲ ಸರ್ ಈ ಸ್ವಲ್ಪ ಒಂದು ಏಜ್ 45, 50, ಒಂದ್ 50 ವರ್ಷ ದಾಟೋರಿಗೆಲ್ಲ ಸ್ವಲ್ಪ ಇರುತ್ತೆ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಇರುತ್ತೆ.
ಖಂಡಿತ ಅಲ್ವಾ? ಒಡ ಹುಟ್ಟಿದವ್ರಿಗಿಂತಲೂ ಹೆಚ್ಚಾಗಿರ್ತಾರೆ
ಆದ್ರೆ ಯುವಕರಿಗೆ
ಸರ್. ನಿಮ್ಮ ಕನಸಿನ ಕಡೂರು, ನಾನು MLA ಆದ್ರೆ ಇದೊಂದು ಮಾಡಿ ತೋರ್ಸಿನ್ ಕಂಡ್ರೆ ನಿಮ್ಗೂ ಒಂದಷ್ಟು ಕನಸು ಇರುತ್ತೆ. ನೀರಾವರಿನೋ, ಶಿಕ್ಷಣನೋ, ಉದ್ಯೋಗನೋ, ಏನಾಗ್ಬೇಕು ಸರ್ ನಿಮ್ ಪ್ರಕಾರ?
ಸರ್ ನಮ್ಮ ಊರಲ್ಲಿ ಶಿಕ್ಷಣ ಎಲ್ಲ ಬಹಳ ಚೆನ್ನಾಗಿದೆ ಸರ್.
ಓಕೆ, ನೀರಾವರಿ ಕಡಿಮೆ.
ನೀರಾವರಿ ಆಗ್ಬೇಕು ಸರ್. ಈಗ ಮೊನ್ನೆ ಈಗ ಎರಡು ಗ್ರಾಮದಲ್ಲಿ, ಚಿಕ್ಕಮಗಳೂರು ಜಿಲ್ಲೆಗೆ ಸೇರಂತ ಎರಡು ಗ್ರಾಮದಲ್ಲಿ ಚೆಕ್ ಡ್ಯಾಮ್ ಕಟ್ಟಿ ನಮ್ ಭಾಗದವ್ರಿಗೆ ನೀರ್ ಬರೋದು ಇದಾಗಿದೆ, ತೊಂದರೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಅದು ಭದ್ರಾ ಉಪಕಣಿವೆ ಅಂತ ಹೊಸ ನಾಮಕರಣ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಅದು ನಿಜವಾಗ್ಲೂ ಮಾಡಿದ್ರು ನಮ್ಮ ದತ್ತಣ್ಣವ್ರೆ.
ಓಕೆ.
ಅದನ್ನ ಗೋಂದಿ ನಾಲೆ ಅಂತ ಫಸ್ಟ್ ಶುರು ಮಾಡಿದ್ದು 2018ನೇ ಇಸ್ವಿಲಿ ಬಿಳುವಾಲನ ಗ್ರಾಮದಲ್ಲಿ ಗುದ್ಲಿ ಪೂಜೆ ಮಾಡಿದ್ರು.
ಹ್ಮ್
ನಮ್ ಭಾಗದ್ದು ಕೃಷ್ಣಾ ಬೇಸಿನಿಗೆ ಸೇರುತ್ತೆ, ನಾವು ಕಾವೇರಿ ಬೇಸಿನಿಗೆ ಸೇರಲ್ಲ, ಹತ್ರ ಇದ್ರು ನಮ್ ಕೃಷ್ಣಾ ಬೇಸಿನಿಗೆ ಸೇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಆದ್ರೂ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಅದನ್ನ ಮಾಡಿದವರು ದತ್ತಣ್ಣರ ಕಾಲದಿಂದ ಶುರು ಆಗಿದ್ದು.
ಹ್ಮ್
ಅದಾದ ನಂತರ ಬಿಜೆಪಿ ಸರ್ಕಾರ ಬರುತ್ತೆ, ಅದನ್ನ ಗೋಂದಿ ನಾಲೆಯಿಂದ ಭದ್ರಾ ಉಪಕಣಿವೆ ಅಂತ ಚೇಂಜ್ ಮಾಡಿ ತರೀಕೆರೆ, ಕಡೂರು, ಚಿಕ್ಕಮಗಳೂರು 3 ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಕಡೆನೂ ಹಳ್ಳಿಗಳಿಗೆ ನೀರು ತುಂಬಿಸೋ, ಅಂದ್ರೆ ಕೆರೆಗಳಿಗೆ ನೀರು ತುಂಬಿಸುವಂತ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಕಂಟಿನ್ಯೂ ಭಾಗ ಇವತ್ತು ನಡೀತಾ ಇದೆ ಸರ್.
ಓಕೆ.
ಈಗ ಮೊನ್ನೆ ರೈತರದೊಂದು ಕೋರಿಕೆ ಇದೆ. ಏನ್ ಕೋರಿಕೆ ಇದೆ ಅಂತಂದ್ರೆ ನಮ್ಮ ಭಾಗದ ನೀರು ನಮಗೆ ಬರಕ್ಕೆ ಅಲ್ಲಿ ಚೆಕ್ ಡ್ಯಾಮ್ ಕಟ್ಟಿದ್ರೆ ಬರಕ್ ಬಿಡಲ್ಲ ಅಂತ.
ಓಕೆ.
ಇಂಥವೆಲ್ಲ ಆಗ್ಬಾರ್ದು ಸರ್. ಎಲ್ಲಾರ್ಗು ನಮ್ಮ ಭಾಗದಲ್ಲಿ ನೀರಿನ ಅವಶ್ಯಕತೆ ಇದೆ ಸರ್. ನಮ್ದು ಬಯಲ್ಸೀಮೆ ಜಿಲ್ಲೆ ಚಿಕ್ಕಮಗಳೂರು, ಮಲೆನಾಡು.
ಹ್ಮ್ ಹ್ಮ್
ಆದ್ರೆ ನಮ್ ಕಡೂರು ತಾಲೂಕು ಒಂದು ಮಾತ್ರ ಬಯಲ್ಸೀಮೆ ಸರ್.
ಹೌದು. ಲೋಕಸಭೆಯನ್ನು ಬಂದಾಗ ಹಾಸನ, ವಿಧಾನಸಭೆಯನ್ನು ಬಂದಾಗ ಚಿಕ್ಕಮಗಳೂರು.
ಹಾಸನ ಬಂದಾಗ ಚಿಕ್ಕಮಗಳೂರು, ನಮ್ ಕಡೂರು ಒಂದೇ ಸರ್ ಬಯಲ್ಸೀಮೆ.
ಹೌದು ಹೌದು.
ಅದನ್ನ ನೀರಾವರಿ ಮಾಡ್ಬೇಕು ಅಂತ ನಮ್ ದೊಡ್ಡಪ್ಪರ ಕನ್ಸಿತ್ತು.
ಹ್ಮ್
ಆದ್ರೂ ಒಂದು ಉದಾಹರಣೆ ಅಂತಂದ್ರೆ ಭದ್ರಾ ಡ್ಯಾಮ್ ಇಂದ ಏನು ಕುಡಿಯೋ ನೀರ್ ತಗೊಂಡು ಹೋದ್ರು ನಮ್ ದೊಡ್ಡಪ್ಪರು.
ಹ್ಮ್
ಎಲ್ಲರೂ ನಗರು ಹಿಂದೆ, ಇದೆಲ್ಲ ಮಾಡಕ್ ಸಾಧ್ಯನಾ, ಅಲ್ಲಿಂದ ನೀರ್ ತರಕ್ ಸಾಧ್ಯನಾ ಅಂತ ಎಷ್ಟೋ ಜನ ವ್ಯಂಗ್ಯ ಮಾಡಿದ್ರು.
ಹ್ಮ್ ಹಾ ಹ್ಮ್
ಪೈಪ್ ಲೈನ್ ಮುಖಾಂತರ ಅವತ್ತಿನ ಕಾಲಕ್ಕೆ 88 ಕೋಟಿಲಿ ಭದ್ರಾ ಡ್ಯಾಮ್ ಇಂದ ಕಡೂರಿಗೆ ನೀರ್ ತಂದಿದ್ದು ನಮ್ ದೊಡ್ಡಪ್ಪರು ಸರ್.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಆತರ ಶಾಶ್ವತ ಏನಾರ ಮಾಡ್ಬೇಕು ಅಂತ. ನೀರಾವರಿಲಿ ನಮ್ಮ ಕಡೂರು ತಾಲೂಕು ಸಮೃದ್ಧಿ ಆಗಿರ್ಬೇಕು ಅಂತಂದ್ರೆ ಯಾವ್ದಾರ ಒಂದು ಒಳ್ಳೆ ನೀರಾವರಿ ವ್ಯವಸ್ಥೆ
ನಾವು ನಾಳೆ ನಾವ್ ಇಲ್ಲ ಅಂದ್ರೂ ನಾವು ಮಾಡಿರೋ ಕೆಲಸ ಉಳಿಬೇಕು.
ಮಾಡಿರೋ ಕೆಲಸ ಉಳಿಬೇಕು. ಆತರ ಬಹಳಷ್ಟು ಕೆಲಸ ನಮ್ಗೆ ಅವಕಾಶ ಸಿಗ್ತಾ ಮಾಡಿದೀವಿ ಸರ್.
ಹೌದು.
ಆದ್ರೆ ನೀರಾವರಿ ಒಂದ್ ಮಾಡಿದ್ರೆ ನಮ್ಮ ಶಿಕ್ಷಣ ಅತಿ ಹೆಚ್ಚು ಚೆನ್ನಾಗಿದೆ ಸರ್. ನೀರಾವರಿ ಅಂತಾದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಕಳೆದ ಬಾರಿ ಟಿಕೆಟ್ ಸಿಕ್ಕಿಲ್ಲ ಅಂತ ಬೇಸರಗೊಂಡಿದ್ರ ಅಥವಾ ಸಹಜ ರಾಜಕೀಯದಲ್ಲಿ ಇವೆಲ್ಲ ಅನ್ಕೋತೀರಾ? ಯಾಕಂದ್ರೆ ನಿಖಿಲ್ 3 ಸಲ ಸೋತ್ರುನು ಅತಿ ದೊಡ್ಡ ಸೈನ್ಯ ಕಟ್ಟಕ್ ರೆಡಿ ಆಗೋರು.
ಸರ್, ಇವತ್ತು ಸೋತಿರ್ತಾರಲ್ಲ ಅವರೇ ಸರ್ ಲೈಫ್ ಲಾಂಗ್ ರಾಜಕಾರಣ ಮಾಡೋದು.
ಕರೆಕ್ಟ್ ಅಲ್ವಾ?
ಆಮೇಲೆ ಅನುಭವ ಜಾಸ್ತಿ ಆಗುತ್ತೆ ಸರ್.
ಹಾ ಹಾ
ನಮ್ ದೊಡ್ಡಪ್ಪರು 3 ಬಾರಿ ಕಂಟಿನ್ಯೂ ಸೋತ್ ಮೇಲೆನೆ 4 ಬಾರಿ ಕಂಟಿನ್ಯೂ ಗೆದ್ದಿತ್ತು.
ಹೌದು.
ಹಂಗಾಗಿ ನಾನು ನಮ್ಮ ಕುಟುಂಬದಲ್ಲಿ ನೋಡಿರೋದ್ರಿಂದ ಏನನ್ಸುತ್ತೆ ಅಂತಂದ್ರೆ, ಯಾರು ಈಗ ಸೋತಿದ್ದಾರೆ ಅಂತ ಅವ್ರನ್ನ ವ್ಯಂಗ್ಯ ಮಾಡೋದೆಲ್ಲ ಮಾಡ್ತಾರೆ, ಆದ್ರೆ ಅವರೇ ಬಹಳಷ್ಟು ಸದೃಢ ಆಗಿ ರಾಜ್ಯ ನಾಯಕ ಆಗೋದ್ರಲ್ಲಿ ಪ್ರಶ್ನೆನೇ ಇಲ್ಲ ಸರ್. ಯಾಕೆಂದ್ರೆ ಇವತ್ತು ರಾಜ್ಯದಲ್ಲಿ ಎಲ್ಲೇ ಹೋದ್ರು ಅವ್ರ ನಾಯಕತ್ವ ಒಪ್ಕೊಂಡಿದ್ದಾರೆ.
ಖಂಡಿತ ಸರ್. ಒಂದ್ ಕಡೆ ಬೇಸರ ಆಗೋದು ಅಥವಾ ಜನ ಮಾತಾಡೋದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಯಾವ ಪಕ್ಷದ ಪರವಾಗಿ ಮಾತಾಡಲ್ಲ. JDSಗೆ ಪ್ರಾಣ ಕೊಟ್ಬಿಡ್ತಾರೆ, ವೋಟ್ ಕನ್ವರ್ಟ್ ಆಗಲ್ಲ. ಲಾಸ್ಟ್ ಟೈಮ್ ಪಂಚರತ್ನ ಯಾತ್ರೆ ರೀಚ್ ಆಗಿದ್ ನೋಡಿದ್ರೆ ಕಾಂಗ್ರೆಸ್ನ ಗ್ಯಾರಂಟಿಗೂ JDSನ ಪಂಚರತ್ನ ಯಾತ್ರೆಗೂ ಹೆಸರು ಮಾತ್ರ ವ್ಯತ್ಯಾಸ ಇತ್ತಷ್ಟೇ, ಬೇರೆ ಅಂತ ಏನ್ ಡಿಫ್ರೆನ್ಸ್ ಇರ್ಲಿಲ್ಲ. ಏನಾಗ್ಬೇಕು JDS ಕಾರ್ಯಕರ್ತರಿಗೆ ಅಥವಾ ಜನಕ್ಕೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ನಾಯಕತ್ವದ ಕೊರತೆ ಬಹಳ ಆಗುತ್ತೆ ಸರ್ ಕೆಲವು ಕಡೆ.
ಅದಕ್ಕೆ ಸರಿ ಆಗತ್ತಾ ನಿಖಿಲ್?
ಈಗ ಅದೇ ಈಗ ಏನಾಗಿದೆ ಅಂದ್ರೆ ಸರ್, ಆದಷ್ಟು ಈಗ ಒಂದ್ ಪಕ್ಷ ನಡೆಸ್ಬೇಕಾದ್ರೆ ಬಹಳ ಕಷ್ಟ ಇದೆ ಸರ್.
ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಬಹಳಷ್ಟು ಜನ ನಾಯಕರಿಂದ ಕೆಲವು ವಿಂಗ್ ಮಾಡಿ ಸಪರೇಟ್ ಮಾಡಿ ಅವ್ರಿಗೆ ಈ ತರ ಅಂತ ವಹಿಸಿರ್ತಾರೆ, ಜವಾಬ್ದಾರಿ ವಹಿಸಿದ್ದಾರೆ.
ಹ್ಮ್
ಆದ್ರೆ ಈ ಪಾರ್ಟಿಲಿ ಏನಾಗಿದೆ ಅಂತಂದ್ರೆ ನಮ್ಮ ನಾಯಕರುಗಳು ಯಾರು ಅಂತಂದ್ರೆ ಕುಮಾರಣ್ಣ, ನಿಖಿಲ್ ಅಣ್ಣ, ಈಗ ಹಂಗಾಗಿ ದೇವೇಗೌಡರು ಸಾಹೇಬ್ ಅವರು ಎಲ್ಲಾ ಕಡೆನೂ ಹೋಗಕ್ ಆಗಲ್ಲ, ಅವ್ರಿಗೆ ಟೈಮ್ ಬೇಕು.
ಹ್ಮ್ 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 ಹ್ಮ್
ಏನಿಲ್ಲ ಸರ್, ಅಧಿಕಾರ ಅನ್ನೋದು ಒಂದು ಸತಿ ಸಿಕ್ಕಿದ್ರೆ, ಒಂದ್ ಸತಿ ಅವ್ರಿಗೆ ಅಭಿವೃದ್ಧಿ ಮಾಡಕ್ ಅವಕಾಶ ಸಿಕ್ಕಿದ್ರೆ ಎಲ್ಲಾದು ಮತ್ತೆ ವಾಪಸ್ ಬರುತ್ತೆ ಸರ್.
ಹ್ಮ್ ಹ್ಮ್ ಕಡೂರು ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರ್ನು ನೋಡಿದ್ರೆ ಎಲ್ಲಾರ್ಗು ಅವಕಾಶ ಕೊಟ್ಟಿದ್ರ, ನನ್ಗೂ ಅವಕಾಶ ಕೊಡ್ರಿ. ಯಾಕೆ ಅಂತಂದ್ರೆ ನಾನೇನು ಹೊಸಬ ಅಲ್ಲ, ನಿಮ್ಮನೆ ಮಗ ಅಂತ ನಿಮ್ ಎಲ್ಲಾರ್ಗು ಅದು ಭಾವನೆ ಇದೆ. ಒಂದ್ಸತಿ ಅವಕಾಶ ಕೊಟ್ಟು ನೋಡ್ರಿ, ಖಂಡಿತ ಈ ಜವಾಬ್ದಾರಿನ ಚಿಕ್ಕ ವಯಸ್ಸಲ್ಲಿ ನಾನು ಉಳ್ಸ್ಕೊಂಡೇ ಉಳ್ಸ್ಕೊಂತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ವೀಕ್ಷಕರೇ, ಒಂದು ಖುಷಿ ವಿಚಾರ, ಯುವ ಶಕ್ತಿ ಮತ್ತು ವಿದ್ಯಾವಂತರ ರಾಜಕೀಯಕ್ಕೆ ಬರ್ಬೇಕಾಗ್ಲೇ ಬದಲಾವಣೆ ಆಗೋದು. ಇಲ್ಲಿವರೆಗೂ KM Krishnamurthy ಅವರ ತಮ್ಮನ ಮಗ ಚೇತನ್ ಅಥವಾ ಕೆಂಪರಾಜು ಅವರ ಮಗ ಚೇತನ್ ಅಂತಿದ್ರು. ಮುಂದೊಂದಿನ ಚೇತನ್ ಅವರ ದೊಡ್ಡಪ್ಪ ಕೃಷ್ಣಮೂರ್ತಿ ಅವರ ಅನ್ನೋಂತ ಆಗ್ಲಿ, ಅವ್ರಿಗೂ ಯಶಸ್ಸು ಸಿಗಲಿ. ಯಾಕಂದ್ರೆ ಸೋಲೆ ಗೆಲುವಿನ ಮೆಟ್ಲು, ಅವ್ರಿನ್ನೂ ಸೋತಿಲ್ಲ, ಅವ್ರಿಗೆ ಅವಕಾಶದ ಕೊರತೆ ಇದೆ, ಅವಕಾಶ ಸಿಗ್ಬೇಕು. ದಯವಿಟ್ಟು ಕಡೂರು ವಿಧಾನಸಭಾ ಕ್ಷೇತ್ರದ ಮತದಾರರು ಕಾಮೆಂಟ್ ಮೂಲಕ ತಿಳಿಸಿ ನಿಮ್ ಕ್ಷೇತ್ರಕ್ಕೆ ಏನಾಗ್ಬೇಕು, ಎಂತವ್ರು ರಾಜಕೀಯಕ್ಕೆ ಬರ್ಬೇಕು ಅಂತ. Thank you so much sir.
Thank you sir.
ಒಳ್ಳೇದಾಗ್ಲಿ.
Thank you sir.
Connect Karnataka, ಇದು ನಿಮ್ಮ ನೆಟ್ವರ್ಕ್.